ಹಾಯ್ ಎಲ್ರಿಗೂ, welcome back our YouTube channel. ಇವತ್ತು ನಮ್ಮಮ್ಮ ಒಂದು ರೆಸಿಪಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದಾರೆ. ಸೊ ಅದು ಏನು ಅಂತ ನೋಡೋಣ. ಒಂದು ಸ್ವೀಟ್ ಮಾಡ್ತಾ ಇದ್ದಾರೆ, ಅಂದರೆ ಪಾಯಸ ಮಾಡ್ತಾ ಇದ್ದಾರೆ. ಏನು ಪಾಯಸಮ್ಮ?
Gasagase payasa.
ಗಸಗಸೆ ಪಾಯಸ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಓಕೆನಾ? ಓಕೆ, ಇವಾಗ ಗಸಗಸೆ ಮತ್ತು ಏಲಕ್ಕಿನ ಹಾಕೊಂಡು ಸ್ವಲ್ಪ ಲೈಟಾಗಿ ಹುರ್ಕೊತಾ ಇದ್ದಾರೆ. ನೋಡ್ತಾ ಇದ್ದೀರಲ್ವಾ, ಈ ಥರ ಸ್ವಲ್ಪ ಕಲರ್ ಡಲ್ ಆಗೋವರೆಗೂ ಹುರ್ಕೊಬೇಕು ಗಸಗಸೆ ಮತ್ತು ಏಲಕ್ಕಿ. ಇವಾಗ ಹುರಿದಿರೋದನ್ನ ಮಿಕ್ಸರ್ ಜಾರ್ಗೆ, ಇವಾಗ ಅದೇ ಕಡಾಯಿಗೆ ಸ್ವಲ್ಪ ಅಕ್ಕಿನ ಹಾಕ್ಕೊಂಡು ಅದನ್ನು ಕೂಡ ಹುರ್ಕೊತಾ ಇದ್ದಾರೆ. ಅಕ್ಕಿನ ನಿಮ್ಮ ಮನೇಲಿ ಯಾವ ಅಕ್ಕಿ ಇದೆಯೋ ಆ ಅಕ್ಕಿನ ತಗೊಳ್ಳಿ. ನಾವು ನಾವು ಯಾವುದಮ್ಮ ಅಕ್ಕಿ? ಬುಲೆಟ್ ಅದೇನಾ? ಹಾಂ, ಬುಲೆಟ್ ರೈಸ್ ಹಾಕ್ಕೊಂಡಿದ್ದಾರೆ. ನಿಮ್ಮ ಮನೇಲಿ ಯಾವುದಿದೆ ಅದನ್ನು ನೀವು ಹಾಕ್ಕೊಂಡು ಹುರ್ಕೋಬೋದು, ಓಕೆನಾ? ಅಮ್ಮ, ಗಸಗಸೆ ಜಾಸ್ತಿ ಇರಬೇಕಾ ಅಕ್ಕಿ ಜಾಸ್ತಿ ಇರಬೇಕಾ?
ಅಕ್ಕಿ ಸ್ವಲ್ಪ, ಗಸಗಸೆ ಜಾಸ್ತಿ.
ಹಾಂ, ಗಸಗಸೆಗಿಂತ ಅಕ್ಕಿ ಕಮ್ಮಿ ಇರಬೇಕು, ಓಕೆನಾ? ಇವಾಗ ಅಕ್ಕಿನೂ ಕೂಡ ಲೈಟಾಗಿ ಹುರ್ಕೊಂಡು ಅದೇ ಮಿಕ್ಸರ್ ಜಾರ್ಗೆ ಅಕ್ಕಿ ಕೂಡ ಹಾಕ್ಕೋಬೇಕು. ಏಲಕ್ಕಿ, ಅಕ್ಕಿ ಹಾಗೆ ಗಸಗಸೆ ಮೂರು ಐಟಮು ಹಾಕ್ಕೊಂಡಿದ್ದಾರೆ. ಇವಾಗ ಅದೇ ಮಿಕ್ಸರ್ ಜಾರ್ಗೆ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿಯನ್ನು ಹಾಕ್ಕೊತಾ ಇದ್ದಾರೆ. ಹಾಗೆ ಬಿಳಿ ಎಳ್ಳು ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಎಳ್ಳನ್ನ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇವಾಗ ಹುರಿದಿರೋಂಥ ಎಳ್ಳು ಹಾಗೆ ಕಾಯಿ ತುರಿ, ಗಸಗಸೆ, ಅಕ್ಕಿ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊತಾರೆ. ಇವಾಗ ಇವಾಗ ರುಬ್ಬಿದಾಗಿದೆ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಆ ಏನು ರುಬ್ಬಿದ್ರು ಅದನ್ನು ಹಾಕ್ಕೊತಾ ಇದ್ದಾರೆ, ಓಕೆನಾ? ಇವಾಗ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನೋಡಿ, ಇವಾಗ ಸ್ವೀಟ್ಗೆ ಬೆಲ್ಲ ಹಾಕ್ತಾ ಇದ್ದಾರಮ್ಮ. ನಿಮ್ಗೇನಾದರೂ ಸಕ್ಕರೆ ಬೇಕಂದರೆ ಹಾಕೋಬೋದು ಅನಿಸುತ್ತೆ. ನಾವಿವತ್ತು ಬೆಲ್ಲನ ಯೂಸ್ ಮಾಡ್ತಾ ಇದೀವಿ, ಓಕೆನಾ? ಓಕೆ, ನೆಕ್ಸ್ಟ್ ಟೈಮು ನಿಮಗೆ ಯಾವ ರೆಸಿಪಿ ಬೇಕು, ಅಮ್ಮ ಯಾವ ರೆಸಿಪಿನ ನಿಮಗೆ ತೋರಿಸ್ಬೇಕು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಕ್ಕಾ ಆ ವಿಡಿಯೋನ ನಾನು ಅಮ್ಮ ಹತ್ರ ಮಾಡಿಸ್ತೀನಿ. ಸೊ ಇವತ್ತು ಗಸಗಸೆ ಪಾಯಸ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರು ನನಗೆ ಲೈಕ್ ಮಾಡೋದನ್ನ ಮರಿಬೇಡಿ.
ವೆಜ್ ಮಾಡ್ತೀವಿ, ವೆಜ್ ಇರಲ್ಲ.
ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಏನಮ್ಮ?
ವೆಜ್ ವೆಜ್ ಕೈಮಾ, ವೆಜ್ ಕುರ್ಮಾ ಎಲ್ಲ ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಎಲ್ಲ ಮಾಡ್ತಾರಂತೆ, ಎಲ್ಲ ರೆಸಿಪಿನೂ ತೋರಿಸ್ತಾರಂತೆ. ನಾವು ನಾವು ನಾನ್ ವೆಜ್ ತಿನ್ನಂಗಿಲ್ಲ fifteen days. So after the fifteen days ನಾವು ನಾನ್ ವೆಜ್ ರೆಸಿಪೀಸ್ನ ಪಕ್ಕ ತೋರಿಸ್ತೀವಿ. ಫಿಶ್ ಆಗಲಿ, ಚಿಕನ್, ಮಟನ್ ಎಲ್ಲ ರೆಸಿಪಿನ ತೋರಿಸ್ತೀನಿ. ಬಟ್ ಇವಾಗ ವೆಜ್ ರೆಸಿಪಿ ಮಾತ್ರ ಬರ್ತಾ ಇದೆ. ಸೊ ಸಪೋರ್ಟ್ ಮಾಡಿ. ರೆಡಿನಾ ಪಾಯಸ?
ಅದಿಳಿಸು.
ಪಾಯಸ ಆಗ್ತಾಯಿದೆ, ಗಮ್ ಅಂತ ಇದೆ. ಆ ಏಲಕ್ಕಿ ಎಲ್ಲ ಹಾಕಿರ್ತಾರಲ್ವ, ಗಮ್ ಅಂತ ಇದೆ. ಸೊ ಇವಾಗ ಈ ಕಡೆ ಪಾಯಸ ರೆಡಿ ಆಗ್ತಾ ಇದೆ. ಇನ್ನು ಆ ಕಡೆ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಳ್ಳೋಣ ತುಪ್ಪದ ಜೊತೆ. ಒಂದು ಸ್ಪೂನ್ ತುಪ್ಪ ಹಾಕೊಂಡಿದ್ದಾರೆ. ಇವಾಗ ದ್ರಾಕ್ಷಿ ಗೋಡಂಬಿನ ಹಾಕೊಳ್ತಾ ಇದ್ದಾರೆ. ಬನ್ನಿ ಪಾಯಸ ತೋರಿಸ್ತೀನಿ. ಇವಾಗ ದ್ರಾಕ್ಷಿ ಗೋಡಂಬಿ ಫ್ರೈ ಆಗಿದೆ. ಇವಾಗ ಪಾಯಸಗೆ ಹಾಕೊಳ್ಳೋಣ.
ಪಾಯಸ ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ನಾವು ರುಬ್ಬಿದ ಇಷ್ಟೇ ಇಷ್ಟು ಪಾಯಸ ಎಷ್ಟಾಗಿದೆ ನೋಡಿ. ಸೊ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು, ಹೇಗೆ ಬಂತು ಪಾಯಸ ಅಂತೇಳಿ ಕಮೆಂಟ್ ಮಾಡಿ. ಸೊ ಫೈನಲಿ ರೆಡಿ ಆಗಿದೆ ಗಸಗಸೆ ಪಾಯಸ. ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಸೊ ನಮ್ಮ ಪಾಯಸಕ್ಕೆ ಕಾಯ್ಕೊಂಡು ಕುತ್ಕೊಂಡಿದ್ದಾರೆ, ಇನ್ನೂ ರೆಡಿ ಆಗಿಲ್ಲ ಅಂತ. ಸೊ ನಮ್ಮ hi madam, hi hi madam, hi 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 Sonamma Sonu. Yes, finally Gasagase payasa ready ಆಗಿದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ. ಮಾ ಆಫ್ ಮಾಡು ಮಾ, ಚಿಮಿನಿ ಕೇಳಿಸಲ್ಲ ನೀನು ಮಾತಾಡೋದು. ಒಂದು ನಿಮಿಷ ಆಫ್ ಮಾಡಿ ಮತ್ತೆ ಹಾಕು. ಓಕೆ, ಎಸ್, ಫೈನಲಿ ಗಸಗಸೆ ಪಾಯಸ ರೆಡಿ ಆಗಿದೆ. ನೋಡ್ತಾ ಇದ್ರಿ ಎಷ್ಟು ಹೊಗೆ ಬರ್ತಾ ಇದೆ. ಚೆನ್ನಾಗಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಸಖತ್ತಾಗಿ ಮಾಡಿದ್ದಾರೆ ನಮ್ಮಮ್ಮ. ಮೊನ್ನೆ ಒಂದ್ಸಲ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾಡೋಣ ಹೇಗಿದೆ. ಹ್ಞೂ ಸಖತ್ತಾಗಿದೆ ಅಮ್ಮ, ಚೆನ್ನಾಗಿದೆ ಚೆನ್ನಾಗಿದೆ. ಒಂದ್ಸಲಿ ನಿಮ್ಮ ನೀವು ಮಾಡಿ. ಸಿಂಪಲ್ಲು, ಓ ನಾಲ್ಕು ಐಟಮ್ ಹಾಕ್ಬಿಟ್ಟು ಬೇಗ ಆಗೋಗುತ್ತೆ. ಮನೆಗೆ ಯಾರಾದರೂ ಬಂದಾಗ ಅಥವಾ ನಿಮಗೆ ತಿನ್ನಬೇಕು ಅನ್ಸ್ದಾಗ ಒಂದ್ಸಲಿ ಟ್ರೈ ಮಾಡಿ ಇದನ್ನು. ನಮ್ಮಮ್ಮ ಹೇಗೆ ತೋರಿಸಿದ್ದಾರೆ ಹೇಗೆ ತೋರಿಸಿದ್ದಾರೆ ಅದೇ ಥರ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡಬೇಡಿ. ಅವ್ರು ಹೇಗೆ ತೋರಿಸಿದ್ದಾರೆ ಹಾಗೆ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ,
it really ತುಂಬ ಟೇಸ್ಟ್ ಅಂತೂ ಸಖತ್ತಾಗಿದೆ. ಅವತ್ತು ಮಾಡಿದ್ದಕ್ಕೋಸ್ಕರ ಕೇಳಿ ಮತ್ತೆ ಮಾಡಿಸಿದ್ದು ನಾನು, ಓಕೆನಾ?
ನುಗ್ಗೆ ಸೊಪ್ಪು ಹಾಕಿ, ಸಬ್ಬಕ್ಕಿ ಸೊಪ್ಪು ಹಾಕಿ ಕಪ್ಪೊಡಕ.
ಪಕೋಡ ಪಕೋಡ ಮಾಡ್ತಾಯಿದ್ದಾರೆ ಜೊತೆಗೆ. ಅಂದರೆ ನಾವು ಅಂದ್ಕೊಂಡಿದ್ದು ವಡ ಮತ್ತು ಪಾಯಸ ಮಾಡೋದನ್ನ ರೆಸಿಪಿ ತೋರಿಸ್ಬೇಕಂತ. ಸೊ ಟೈಮ್ ಆಗಿಲ್ಲ ಇವತ್ತು, ಹಾಗಾಗಿ ಪಾಯಸ ವಿಡಿಯೋ ತೋರಿಸಿದ್ದೀನಿ. ವಡ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಪಕೋಡನೂ ವಿಡಿಯೋ ಮಾಡಿಲ್ಲ ಹೇಗೆ ಮಾಡೋದು ಅಂತ. ಈಗ ಎಣ್ಣೆಲ್ಲ ಹಾಕ್ತಾ ಇದ್ದಾರೆ. ಪಾಯಸ ತುಂಬ ಚೆನ್ನಾಗಿದೆ, ಒಂದ್ಸಲಿ ಟ್ರೈ ಮಾಡಿ, ಓಕೆನಾ? ಹ್ಞೂ ಸೂಪರಾಗಿದೆ. ಓಕೆ, I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, love you, bye bye. Next recipe ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye.